ಜನಗಳಿಗೆ ಬರೀ ಕಷ್ಟ ಕೊಟ್ಟ ಯಾರು ಇಷ್ಟಪಡ್ತಾರೆ? 10 ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ರಿ 250 ರೂಪಾಯಿ ಪೆಟ್ರೋಲ್ 1 ಲೀಟ್ರ್ ಮಾರ್ತಿದ್ರು ಇವರು. ವಾಜಪೇಯಿ ಬಂದಿದ ತಕ್ಷಣವೇ 5,000ಕ್ಕೆ ಮನೆ ಆಟೋದಲ್ಲಿ ಬಂದು ಕೂಗಿದ್ರು, ಗ್ಯಾಸ್ ಫ್ರೀ 5,000 ಕೊಟ್ಟರೆ ಮನೆಗೆ ಕಳಿಸ್ತೀವಿ ಅಂತ. ಖಂಡಿತವಾಗ್ಲೂ ಗ್ಯಾರಂಟಿ ಯೋಜನೆ ಯಾರಿಗೂ ಕೊಡಬೇಡಿ ಸರ್. ದುಡ್ಡು ತಿಂದರೆ ಆರೋಗ್ಯವಾಗಿರ್ತೀವಿ. ಯಾರು ಕೇಳಿದ್ದಾರೆ? ಬೆಟ್ಟಿಗೆ ಭಾಗ್ಯ ಏನು ಕೊಡಲೇಬಾರ್ದು. ಇವ್ರು ಬಿಟ್ಟಿ ಭಾಗ್ಯ ಕೊಡೋಕ್ಕಿಂತ ನಾನು ರೇಟ್ಗಳು ನಾರ್ಮಲಾಗಿ ಕೊಟ್ಟರೆ ಅಷ್ಟೇ ಭಾಳ ಖುಷಿಯಾಗಿರುತ್ತದೆ. ಅವ್ರು ಮಾಡ್ತಾ ಇರೋದು ಯಾವುದೇ ಕೆಲಸ ಸರಿ ಇಲ್ಲ ನಮ್ಮ ತಿಳಿದ ಮಟ್ಟಿಗೆ ಸರ್. ಇದು ಕೇಂದ್ರ ಸರ್ಕಾರದಲ್ಲ, ಇದು ರಾಜ್ಯ ಸರ್ಕಾರದ್ದು. ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ದು ಕೇಂದ್ರ ಸರ್ಕಾರದವರಲ್ಲ. ಇವರು ತಮ್ಮ ತಮ್ಮ ಖರ್ಚಿಗೆ ಏನು ಬೇಕು ಅಂತ ಈಗ ಅದು ಯಾವುದೋ 190 ಕೋಟಿ ಇದೆ, 80-70 ಕೋಟಿ ಇದು ಮಾಡಿದ್ರಲ್ಲ ಯಾವುದೋ ಸಂಘದ್ದು, ಅದೇ ಥರ ಅವ್ರಿಗೆ ಅಲ್ಲಿ ಹಾಂ ಅದರಿಂದೇ ಇವಾಗ ಮತ್ತೆ ಇದು ದುಡ್ಡು ಈಗ ಬೇರೆ ಸಾಕಾಗ್ತಾಯಿಲ್ಲ. ಇವಾಗ ಮತ್ತೆ ನಮ್ಮ ಪೆಟ್ರೋಲ್ ಬೆಲೆ ಒಮ್ಮೆಗೆ 3 ರೂಪಾಯಿ, ಡೀಸೆಲ್ ಬೆಲೆ 3.5 ಮಾಡಿದ್ದಾರೆ. ಎಲ್ಲಿ ಜನಗಳು ಬದುಕಂಗಿಲ್ಲ ಆ ಥರ ಇವ್ರು ಹೇಳ್ತಾರೆ. ನನ್ನ ಒಂದು ಸ್ವಂತ ಇದು ಈ ವಿಷಯ ಹೇಳ್ತೀನಿ. ಇದೇ ಕೇಂದ್ರದಲ್ಲಿ 14ರಿಂದ ಇಲ್ಲಿವರೆಗೂ 10 ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ದರೆ 250 ರೂಪಾಯಿ ಪೆಟ್ರೋಲ್ 1 ಲೀಟ್ರಿಗೆ ಮಾರ್ತಿದ್ರು ಇವರು. ಆ BJP ಸರ್ಕಾರ ಇರೋದ್ರಿಂದ ನಮಗೆ ಅಟ್ಲೀಸ್ಟ್ 100 ರೂಪಾಯಿ 101ಕ್ಕೆ ಒಳಗಡೆ ಇದೆ. ಇವ್ರು ಏನಾರು ಇದ್ದಿದ್ರೆ ಭಾಳನೇ ಹೋಗ್ತಿತ್ತಿಲ್ಲೋ ಮುಂದಕ್ಕೆ. ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಗ್ಯಾಸ್ ತೊಗೋಬೇಕಂದ್ರೆ 30 ವರ್ಷದ ಹಿಂದೆ 25-30 ಸಾವಿರ ಕೊಟ್ಟರು ಒಂದು ಗ್ಯಾಸ್ ಸಿಲಿಂಡರ್ ಕಲೆಕ್ಷನ್ ಸಿಗ್ತಿದ್ದಿಲ್ಲ. ಅದೇ ವಾಜಪೇಯಿ ಬಂದಿದ ತಕ್ಷಣವೇ 5,000ಕ್ಕೆ ಮನೆಗೆ ಆಟೋದಲ್ಲಿ ಬಂದು ಕೂಗಿದ್ರು, ಏನಂತ, ಗ್ಯಾಸ್ ಫ್ರೀ 5,000 ಕೊಟ್ಟರೆ ಮನೆಗೆ ಕಳಿಸ್ತೀವಿ ಅಂತ. ಇವ್ರ ಕಾಲದಲ್ಲಿ ಸೀಮೆಎಣ್ಣೆ ತೊಗೊಳಕ್ಕೆ 2-2 ಗಂಟೆ ಲೈನ್ ನಿಂತ್ಕೋತಿದ್ರು ಜನಗಳು ಹೋಗಿ. ಸೀಮೆಎಣ್ಣೆಗೆ ಸಪ್ಲೈ ಮಾಡೋಕ್ಕಾಗ್ತಿಲ್ಲ. ಅವ್ರ ಜನಗಳ್ದು ಪಾಪ ಗೋಳು ಭಾಳ ಇದೆ, ಒಂದಲ್ಲ ಎರಡಲ್ಲ ಹೇಳ್ತಾ ಹೋದ್ರೆ ಭಾಳ ದೊಡ್ಡ ಪಟ್ಟಿ ಇದೆ. ಸಾಕು ಸರ್, ಇಷ್ಟೇ ಅಲ್ಲ, ಇದೇನು ಹೇಳೋದಿಲ್ಲ, ಹೇಳ್ತಾ ಹೋದ್ರೆ ಬೇಜಾರಿದೆ, ಸಾಕಿದ್ದು. ಬೇರೆ ಎಲ್ಲ ನಮಗಿಂತ ಹಿರಿಯರಿಗಿದ್ದಾರೆ. ಯಾಕಂದರೆ ಅವ್ರು ಮಾಡ್ತಾಯಿರೋದು ಯಾವುದೇ ಕೆಲಸ ಸರಿ ಇಲ್ಲ ನಮ್ಮ ತಿಳಿದ ಮಟ್ಟಿಗೆ. ಅದ್ರಲ್ಲಿ ಏನು ಸೆನ್ಸಾರ್ ಮಾಡ್ತಾರೋ ಯಾವ್ದು ಹಾಕ್ತಾರೋ ಹಾಕಿ ಚೆನ್ನಾಗಿರೋದು. ಹಿಂಗೆ ನೆಟ್ ಬರೆದ್ರೆ ಏನೋ ಮಾಡಬೇಡಿ ಸರ್. ಓಕೆ,
ಗ್ಯಾರಂಟಿ ಯೋಜನೆಗಳು ಬೇಕಾ? ದಿನನಿತ್ಯ ಬೆಲೆ ಕಡಿಮೆ.
ಖಂಡಿತವಾಗ್ಲೂ ಗ್ಯಾರಂಟಿ ಯೋಜನೆ ಯಾರಿಗೂ ಕೊಡಬೇಡಿ ಸರ್, ಅದು ಬೇಕೇ ಆಗಿಲ್ಲ. ನಮ್ಮ ದೇಶ ಹಾಳಾಗ್ಬಿಡ್ತದೆ ಅಷ್ಟೇ. ಫಸ್ಟ್ ಆಫ್ ಆಲು ಜನಗಳು ದುಡ್ಡು ತಿನ್ನೋ ಥರ ಇರಬೇಕು. ದುಡ್ಡು ತಿಂದರೆ ಆರೋಗ್ಯವಾಗಿರ್ತೀವಿ, ಆಮೇಲೆ ಆಯಿತಾ ನಮ್ಮ ದೇಶದ ಅಭಿವೃದ್ಧಿ ಆಗುತ್ತದೆ. ಅದನ್ನು ಬಿಟ್ಟು ಚೆನ್ನಾಗಿ ಕುಡಿದು ತಿಂದು ಮನ್ಕೊಂಡು ದೇಶ ಎಲ್ಲ ಅಭಿವೃದ್ಧಿ ಆಗುತ್ತೆ. ಮತ್ತು ಇವರು ಅದೇ ಆ ಸಂಘದ ದುಡ್ಡು ಈ ಸಂಘದ ದುಡ್ಡು ತೊಗೊಂಡು ಜನಗಳಿಗೆ ಕೊಡಬೇಕು. ಯಾರು ಕೇಳಿದ್ದಾರೆ? ಬೆಟ್ಟಿಗೆ ಭಾಗ್ಯ ಏನು ಕೊಡಲೇಬಾರ್ದು. ಅದಕ್ಕೇ ಮೋದಿಯವರು ಯಾರಿಗೂ ಬಿಟ್ಟಿ ಭಾಗ್ಯ 1 ರೂಪಾಯಿ ಕೊಡಲ್ಲ. ದೇಶ ಅಭಿವೃದ್ಧಿ ಮಾಡ್ತಾರೆ ಬೇಕಾದಷ್ಟು. ಅದು ಮೋದಿ ಬಗ್ಗೆ ಹೇಳ್ಬೇಕಂದ್ರೆ ಭಾಳಷ್ಟಿದೆ. ಅದೆಲ್ಲ ಒಂದು ರೈಟಿಂಗ್ ತೊಗೊಂಬರ್ಬೇಕು, ಬಾಯಲ್ಲಿ ಹೇಳೋಕ್ಕಾಗಲ್ಲ ಅಷ್ಟು. ಅಲ್ಲ, ಈಗ ಅವರು ಯಾರಿಗೂ ಏನು ಕೇಳಲ್ಲ, ಅವ್ರು ಇಷ್ಟ ಬಂದಾಗ ಮಾಡ್ತಾರೆ.
ಉಳಿದಿರೋರು ಹೇಳೋ
ಜನಗಳಿಗೆ ಏನು ಗೊತ್ತಾ, ಇವ್ರು ಬಿಟ್ಟಿ ಭಾಗ್ಯ ಕೊಡೋಕ್ಕಿಂತ ರೇಟ್ಗಳು ನಾರ್ಮಲಾಗಿ ಕೊಟ್ಟರೆ ಅಷ್ಟೇ ಭಾಳ ಖುಷಿಯಾಗಿರುತ್ತದೆ. ಇವ್ರು ಹಿಂಗೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲೆಲ್ಲಿ ಏನು ಸಿಗ್ತದೋ ಎಲ್ಲನೂ ಇವ್ರು ಬಂದಾಗಿ ನೋಡೋದು ನೋಡಿರಿ. RTOದಲ್ಲಿ ಒಂದು ಗಾಡಿ, ಹೊಸ ಗಾಡಿ ತೊಗೊಂಡ್ರೆ 14% ಜಾಸ್ತಿ ಮಾಡಿದ್ರು. ಒಂದು ಸ್ಟಾಂಪ್ ಪೇಪರ್ ತೊಗೊಂಡ್ರೆ ಅದರಲ್ಲಿ ಜಾಸ್ತಿ ಮಾಡಿದ್ರು. ಪ್ರತಿಯೊಂದು ಎಲ್ಲೆಲ್ಲಿ ಏನು ಬೇಕೋ ಎಲ್ಲದರಲ್ಲೂ ಮಾಡ್ತಾಯಿದ್ದಾರೆ. ಕೋಳಿ ಕೆದ್ರದ ಕೆದರಿ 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 ಮಾಡ್ತಾರೆ. ಮಾಡಲಿ, ಏನು ಜನಗಳು ಮುಂದೆ ಮುಂದೆ ಬರೋ ಎಲೆಕ್ಷನಲ್ಲಿ ಅವರೇ ಅದು ಎದುರಿಸ್ಬೇಕಾಗತ್ತೆ ಅಷ್ಟೇ, ಬೇರೆ ಏನಿಲ್ಲ. ಜನಗಳಿಗೆ ಒಳ್ಳೇದು ಮಾಡಿದ್ರೆ ಜನ ಇಷ್ಟಪಡ್ತಾರೆ. ಜನಗಳಿಗೆ ಬರೀ ಕಷ್ಟ ಕೊಟ್ಟಾಗ ಯಾರು ಇಷ್ಟಪಡ್ತಾರೆ? ಖಂಡಿತವಾಗ್ಲೂ ಇಷ್ಟಪಡಲ್ಲ.